ಕೃಷ್ಣಾ ನದಿಯ ತೀರದಲ್ಲಿ ಒಂದು ಚಿಕ್ಕದಾದ ಮಾದಾಪುರ ಎಂಬ ಊರು. ಈ ಊರಿನ ಅಕ್ಕಪಕ್ಕದಲ್ಲಿ ಇರೋ ಸೌಂದರ್ಯ ಪ್ರಕೃತಿಯನ್ನು ಸುಂದರವಾಗಿಸಿದೆ. ಅಲ್ಲಿ ಅಲ್ಲಿ ಒಂದು ಒಂದು ಮನೆ ಇದೆ. ಖಾಲಿ ಗದ್ದೆ, ದೊಡ್ಡ ದೊಡ್ಡ ಮರಗಳಿಂದ ತುಂಬಿದೆ. ಊರಿನ ಕೊನೆಯಲ್ಲಿ ಒಂದು ಮನೆ, ಅದರ ಪಕ್ಕದಲ್ಲಿ ಒಂದು ದೊಡ್ಡ ಮರ. ಆ ಮನೆ ಮನೋಹರ್ದು. ಆ ಮನೆಯಲ್ಲಿ ಇರುವ ಭಾಗ್ಯ ಅವನಿಗೆ ಸಿಗಲಿಲ್ಲ. ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟು ಕೆಲಸಕ್ಕೆ ಎಂದು ಪಟ್ಟಣಕ್ಕೆ ಹೋದಳು. ಮತ್ತೆ ವಾಪಸ್ ಬಂದೇ ಇಲ್ಲ. ಅವಾಗಿಂದ ಅವರ ಜೀವನ ಕಷ್ಟದಿಂದ ನಡೆಯುತ್ತಿತ್ತು. ಬಡತನ ಇದ್ದಿದ್ದರಿಂದ ಅವಳು ತರಕಾರಿ ಮಾರಕ್ಕೆ ಹೋಗ್ತಾ ಇದ್ದಳು. ಮಾರುಕಟ್ಟೆ ಊರಿಂದ 1 km ದೂರದಲ್ಲಿ ಇತ್ತು. ಬೆಳಗ್ಗೆನೆ ಹೋಗಬೇಕಿತ್ತು. ಸಂಜೆ ಬರುತ್ತಿದ್ದಳು. ಕಮಲ ಮತ್ತು ಅವರ ಮಕ್ಕಳು ಎಲ್ಲರ ತರ ಸಾಮಾನ್ಯ ಜೀವನ ನಡೆಸ್ತಿದ್ರು. ಅವರ ಮನೆ ಪಕ್ಕದಲ್ಲಿ ಒಂದು ದೊಡ್ಡ ಮರ ಇತ್ತು. ಅದರಲ್ಲಿ ಹಣ್ಣು ಹೂವು ಬಿಡ್ತಾ ಇರಲಿಲ್ಲ. ಅದರಲ್ಲಿ ದೆವ್ವ ಇದೆ ಎಂದು ಹೇಳ್ತಾ ಇದ್ರು. ರಾತ್ರಿ ಆದ್ರೆ ದೆವ್ವ ಕೆಳಗೆ ಬರುತ್ತೆ ಅಂತ ಜನರ ನಂಬಿಕೆ. ಬೇಸಿಗೆ ಕಾಲವಾದರೂ ಮಳೆ ಆಗೋ ಎಲ್ಲಾ ಲಕ್ಷಣಗಳು ಇವೆ. ಜೋರಾಗಿ ಗಾಳಿ ಬೀಸುತ್ತಿತ್ತು. ಹೋಗ್ತಾ ಹೋಗ್ತಾ ಗಾಳಿ ತುಂಬಾ ಜೋರಾಯಿತು. ಮಾರ್ಕೆಟ್ಲಿ ಈಗ ತುಂಬಾ ಗಾಳಿ ಬೀಸುತ್ತಿದೆ. ಕಮಲ ಮನೆ ಹೋಗಲು ಎಲ್ಲಾ ರೆಡಿ ಮಾಡ್ಕೊಳ್ತಿದ್ದಾಳೆ.
ಅಮ್ಮ ಕಮಲ, ತುಂಬಾ ಮಳೆ ಬರೋ ಹಾಗಿದೆ, ಈಗಲೇ ಹೋಗ್ಬೇಡಮ್ಮ, ಸ್ವಲ್ಪ ಹೊತ್ತು ನೋಡಿ ಹೊರಡು.
ಇಲ್ಲ ಅಣ್ಣ, ನಾನು ನಿಲ್ಲೋದ್ರಿಂದ ಆಗಲ್ಲ, ಹೋಗ್ಬೇಕು.
ಕಮಲ ಮಾತ್ ನಿಲ್ಲಿಸ್ತಿದ್ದಗೆ ಮಿಂಚು, ಗುಡುಗು, ಮಳೆ ಎಲ್ಲ ಶುರು ಆಯ್ತು.
ಮಗಳೇ, ಈ ಮಳೆ ನೀನು ಹೋಗಕ್ಕಾದ್ರೂ ಆಗುತ್ತಾ? ಎಷ್ಟು ಜೋರಾಗಿ ಬರ್ತಾ ಇದೆ ನೋಡು, ನಿಲ್ಲಲ್ಲ ಅನ್ಸುತ್ತೆ.
ಆದರೆ ಹೋಗಿಲ್ಲ ಅಂದರೆ.
ಇನ್ನು ಮಾತು ಮುಗ್ದಿರ್ಲಿಲ್ಲ, ಮಳೆ ಇನ್ನೂ ಜಾಸ್ತಿ. ರಾತ್ರಿ ಕೂಡ ಆಗ್ತಾ ಇದೆ. ಮಳೆ ಇನ್ನೂ ಜೋರಾಗೆ ಬರ್ತಿತ್ತು. ಮನೆ ಹೊರಗೆ ಇಬ್ರೂ ಕೂತಿದ್ದಾರೆ. ಸಂಜು ಹೇಳಿದ.
ಏ ಅಂಜು, ರಾತ್ರಿ ಆಗ್ತಾ ಇದೆ. ಜಾನು ಅಕ್ಕ, ಅಮ್ಮ ಬರಲ್ವಾ? ಇಲ್ಲ, ಇಷ್ಟೊಂದು ಮಳೆ ಹೇಗ್ ಬರ್ತಾರೆ? ನನಗೆ ತುಂಬಾ ಭಯ ಆಗ್ತಿದೆ. ಹೆದರ್ಕೋಬೇಡ ಅಂಜು, ಅಮ್ಮ ಬೆಳಗ್ಗೆ ಬಂದ್ಬಿಡ್ತಾರೆ. ನಡಿ, ನಾವು ಒಳಗೆ ಹೋಗೋಣ. ಹೊರ ಕುತ್ಕೊಂಡು ಏನೂ ಉಪಯೋಗ ಇಲ್ಲ.
ಅಕ್ಕ ತಂಗಿ ಇಬ್ರೂ ಒಳಗ್ ಹೋದ್ರು. ಮತ್ತೆ ಬಾಗ್ಲು ಕ್ಲೋಸ್ ಮಾಡ್ಕೊಂಡ್ರು. ಹೊರಗಡೆ ತುಂಬಾ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಮಳೆ ಜೊತೆ ಕತ್ತಲೆ ಕೂಡ ಹೆಚ್ಚಾಯ್ತು. ನಿಧಾನಕ್ಕೆ ಮನೆ ಅಕ್ಕಪಕ್ಕ ಕತ್ತಲೆ ಆವರಿಸಿತು. ಬೆಳಗ್ಗೆ ಮಾಡಿದ ಅನ್ನ ಇತ್ತು. ಇಬ್ರೂ ಅದೇ ತಿಂದಿ ಮಲಗ್ಬಿಟ್ರು. ಬಾಗ್ಲು ಸಂದಿಯಿಂದ ತಣ್ಣನೆಯ ಗಾಳಿ ಬರಾಕ್ ಶುರು ಆಯ್ತು.
ಸಂಜು, ಓ ಸಂಜು, ಅಂಜು, ಓ ಅಂಜು, ನೀವೆಲ್ಲಿ ಹೋದ್ರಿ? ಬಾಗ್ಲು ತೆಗೀರಿ.
ರಾತ್ರಿಯಾಗ್ಲೇ 2:30 ಆಗಿತ್ತು. ಜೋರಾದ ಗಾಳಿ ಇನ್ನೂ ಬೀಸ್ತಿದೆ. ಶಬ್ದ ಕೇಳಿ ಸಂಜುಗೆ ಎಚ್ಚರ ಆಯ್ತು. ಅವಳಿಗೆ ಯಾರೋ ಕರಿತಿದರೆ ಅನ್ಸ್ತು. ಭಯ ಆಗಿ ಇಷ್ಟೊತ್ತಿಗೆ ಯಾರು ಬರಲ್ಲ ಅಂತ ಮಲಗ್ಬಿಡ್ಲು.
ಎಲ್ಲಿ ಹೋಗ್ಬಿಟ್ರಿ ನೀವಿಬ್ರು? ಬಾಗ್ಲು ತೆಗೀರಿ, ನಾನು ಬಂದಿದ್ದೀನಿ. ಹೊರಗೆ ತುಂಬ ಮಳೆ ಇದೆ, ನಾನು ನೆನೆದ್ಬಿಟ್ಟಿದ್ದೀನಿ. ಬಾಗ್ಲು ತೆಗೀರಿ.
ಮತ್ತೆ ಸಂಜುಗೆ ಅದೇ ಶಬ್ದ ಕೇಳಿಸಿತು. ಮನೇನು ಕತ್ತಲಾಗಿಸಿದೆ. ದೀಪದ ಬೆಳಕು ಕಮ್ಮಿಯಾಗಿದ್ದೆ. ಆದರೆ ಬಾಗಿಲ ಹತ್ತಿರ ಇನ್ನೂ ಸೌಂಡ್ ಬರ್ತಿದೆ.
ಏ ಸಂಜು, ಬಾಗ್ಲು ತೆಗಿ.
ಇದು ನಿಜವಾಗ್ಲೂ ಅಮ್ಮನೇ. ಅಮ್ಮ ಬಂದಿದ್ದಾರೆ.
ಬಾಗಿಲು ತೆಗಿಯಕ್ ಹೋದ್ಲು. ಬಾಗಿಲು ತೆಗ್ದಾಗ ಅಲ್ಲಿ ಅವರಮ್ಮ ನಿಂತಿದ್ಲು.
ಅಮ್ಮ, ನೀನು ಇಷ್ಟೊತ್ತಲ್ಲಿ?
ಹೌದು ಸಂಜು, ನಾನೇ. ನಿಮ್ಮಿಬ್ರನ್ ಬಿಟ್ಟು ನಾನು ಯಾವತ್ತಾದ್ರೂ ಇರ್ತಿದ್ನಾ?
ಅವಳು ಹೊರಗೆ ಹೋಗಿ ಅಮ್ಮನ ಕೈ ಹಿಡ್ಕೋತಾಳೆ.
ಏಯ್ ಬಿಡು, ನಾನು ನೆಂದಿದ್ದೀನಿ. ಅಲ್ಲಿ ಕಮಲನ್ ವರ್ತನೆನೇ ಚೇಂಜ್ ಆಗೋಯ್ತು.
ಕ್ಷಮಿಸಿ ಅಮ್ಮ.
ಬಿಡು ಹೋಗ್ಲಿ, ಈಗ ಮಳೆ ನೆಂದ್ರೆ ಜ್ವರ ಬಂದ್ಬಿಡುತ್ತೆ. ನಡಿ, ನಾವು ಒಳಗೆ ಹೋಗೋಣ. ಇಬ್ರು ಒಳಗೆ ಬಂದು ಬಾಗ್ಲಾಕೊಂಡ್ರು. ಕಮಲ ನೆಂದಿದ್ದ ಕಾರಣ ಬಟ್ಟೆ ಚೇಂಜ್ ಮಾಡೋಕ್ಕೆ ರೂಮಿಗೆ ಹೋದ್ಲು.
ಅಮ್ಮ, ಲ್ಯಾಟಿನಿಗೆ ಎಣ್ಣೆ ಹಾಕ್ಲಾ?
ಬೇಡ ಬಿಡು, ಟೈಮ್ ಆಗಿದೆ ಆಗ್ಲೇ, ಮಲ್ಗೋ ಟೈಮ್ ಅಲ್ವಾ? ನಿಮ್ಮಿಬ್ರದ್ದು ಊಟ ಆಯ್ತಾ?
ಆಯ್ತು ಅಮ್ಮ.
ಹೋಗಿ ಮಲ್ಕೋ ಹೋಗು, ನಾನು ಬರ್ತೀನಿ.
ಅಂಜು, ಅಂಜು, ಅಮ್ಮ ಬಂದ್ಲು. ಆ, ಎಲ್ಲಿದ್ದಾರೆ ಅಕ್ಕ?
ಇಲ್ಲೋಡಿ, ನಾನು ಬಂದೆ.
ಆಮೇಲೆ ಮೂರು ಜನ ಮಲ್ಕೋತಾರೆ. ತುಂಬಾ ಸಮಯ ಆಗೋಯ್ತು. ಮಳೆ ನಿಂತಿದೆ. ಮತ್ತೆ ಅಂಜುಗೆ ಎಚ್ಚರ ಆಯ್ತು. ಅವಳಿಗೆ ಬೆನ್ನು ತುಂಬಾ ನೋವಿತ್ತು.
ಅಕ್ಕ, ಏನಾಯ್ತು? ಬೆನ್ ತುಂಬಾ ನೋವ್ತಿದೆ, ಅಮ್ಮಂಗ್ ಹೇಳು.
ಸಂಜು ಎದ್ದು ನೋಡ್ತಾಳೆ. ಅವಳಿಗೆ ಭಯ ಆಗೋಯ್ತು. ಅವಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ತಿರುಗಿ ಮಾಲ್ಕೊಂಡ್ಲು.
ಅಕ್ಕ, ತುಂಬಾ ನೋವು ಆಗ್ತಾ ಇದೆ.
ಸಂಜು ಏನು ಮಾತಾಡಿಲ್ಲ. ಸ್ವಲ್ಪ ಹೊತ್ತಲ್ಲೇ ಅಂಜು ಮತ್ತೆ ನಿದ್ದೆ ಮಾಡಿದ್ಲು.
ರಾತ್ರಿ ಯಾರು ಬಂದಿದ್ರು? ಅಮ್ಮ.
ಅಮ್ಮ ಬಂದಿಲ್ಲ, ಬದಲಾಗಿ ದೆವ್ವ ಇದೆ.
ಅಂಜುಗೆ ಮತ್ತೆ ಎಚ್ಚರ ಆಯ್ತು. ಆಗ ಸಂಜು ಎಲ್ಲ ಹೇಳ್ಬಿಡ್ತಾಳೆ, ನಾವೀಗ ತಪ್ಪಿಸ್ಕೋಬೇಕು, ಇಲ್ಲಿ ಅಮ್ಮ ಇಲ್ಲ.
ಅಮ್ಮ, ಅಮ್ಮ, ಹೊರಗೆ ಯಾರೋ ಕರೀತಿದ್ದಾರೆ, ಹೋಗ್ಲಾ?
ಹಾ, ಹೋಗು.
ಅಮ್ಮ, ಒಬ್ಳೇ ಹೋಗಕ್ ಭಯ ಆಗುತ್ತೆ ಅಮ್ಮ, ಅಂಜುಗೂ ಕರ್ಕೊಂಡು ಹೋಗ್ಲಾ?
ಸರಿ, ಹೋಗ್ಬನ್ನಿ. ಹೊರಗೆ ಮರದಲ್ಲಿ ದೆವ್ವ ಇದೆ, ಹುಷಾರು, ಬೇಗ ಬಂದ್ಬಿಡಿ.
ನಿಧಾನಕ್ಕೆ ಹೋಗಿ ಬಾಗಿಲು ಹಾಕಿದರು. ತಕ್ಷಣ ಒಳಗಿಂದ ಒಂದು ಶಬ್ದ ಕೇಳಿಸಿತು.
ಹೇ, ನೀವು ನನ್ನನ್ನು ಬಂದಿ ಮಾಡ್ಬಿಟ್ರಾ? ನಿಮ್ಮನ್ ಬಿಡಲ್ಲ ಮಕ್ಕಳ, ತೆಗೀರೇ.
ಓಡು, ಬೇಗ ಓಡು, ಓಡು.
ಹಿಂದೆಗಡೆ ಬಾಗಿಲು ಓಡಿದಂತೆ ಶಬ್ದ ಆಯ್ತು. ಆ ದೆವ್ವ ಹಿಂದೆ ಬರಲು ಶುರು ಮಾಡಿತು. ಇವ್ರು ಜೋರಾಗಿ ಓಡಿ ಊರಿನಲ್ಲಿ ಇರೋ ಒಬ್ಬರ ಮನೆಗೆ ಹೋದರು.
ನೀವು ಇಷ್ಟೊತ್ತಲ್ಲಿ ಬಂದಿದ್ದೀರಾ?
ನಮ್ಮನ್ನು ರಕ್ಷಿಸಿ, ಆ ರಾಕ್ಷಸಿ ನಮ್ಮನ್ನು ಸಾಯಿಸ್ಬಿಡ್ತಾಳೆ.
ಅವ್ರು ಒಳಗೆ ಕರೆದುಕೊಂಡು ಬಾಗಿಲು ಹಾಕಿದ್ರು. ಸ್ವಲ್ಪ ಹೊತ್ ಆದ್ಮೇಲೆ ಸಂಜು ನಡ್ದಿದ್ ಎಲ್ಲಾ ತಿಳಿಸಿದ್ಲು.
ದೇವ್ರ ಕೃಪೆಯಿಂದ ನೀವು ಬದುಕ್ಬಿಟ್ರಿ. ನಾಳೆ ನಿಮ್ಮಮ್ಮ ಬರ್ಲಿ, ಏನಾಗುತ್ತೋ ಅವಾಗ ಮಾತಾಡೋಣ.
ಅಣ್ಣ, ಅಣ್ಣ, ಬಾಗ್ಲು ತೆಗೀರಿ.
ಯಾರು ಬಂದೆ ಇರಿ.
ನಡೆದಿದ್ ಎಲ್ಲ ವಿಷಯ ಅವಳಿಗೆ ತಿಳಿಸಿದ್ರು. ಕಮಲ ಮನಸ್ಸು ಈಗ ಸ್ವಲ್ಪ ಆರಾಮಾಯ್ತು.
ನನ್ನ ಮಕ್ಕಳು ಎಲ್ಲಿ?
ಅವರಿಬ್ರು ಆರಾಮಾಗಿ ಮಲಗಿದ್ದಾರೆ. ಅವ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ನಂತರ ಮಾಟಗಾರ ಅವರ ಮನೆ ಹತ್ರ ಯಜ್ಞ ಮಾಡಿ ಮಂತ್ರದಿಂದ ಬಂಧನ ಮಾಡ್ದ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.